Suddi News ವೀಕ್ಷಕರೆಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದು, ಇವತ್ತು ನಾಡಿನಾದ್ಯಂತ ಈ ವರಮಹಾಲಕ್ಷ್ಮಿ ವ್ರತಾಚರಣೆಯನ್ನ ಬಹಳ ಅದ್ದೂರಿಂದ ಆಚರಣೆ ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಸುಮಂಗಲಿಯರು ಬೆಳಗಿನ ಜಾವ ಬೇಗ ಎದ್ದು ಮನೆಯನ್ನ ಶುದ್ಧ ಮಾಡಿ ಆ ನಂತರ ತಾವು ಕೂಡ ಅಲಂಕಾರ ಭೂಷಿತರಾಗಿ ದೇವರನ್ನು ಕೂಡ ಎಲ್ಲ ಒಂದು ಅವರ ಹೊಸ ಸೀರೆ ಆಗಿರ್ಬೋದು ಅಥವಾ ಆಭರಣ ಆಗಿರ್ಬೋದು ಹೂವಿನಿಂದ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇದು ಶ್ರಾವಣ ಮಾಸದಲ್ಲಿ ಬರುವಂತಹ ಒಂದು ಎರಡನೇ ಹಬ್ಬ. ಮೊನ್ನೆಯಷ್ಟೇ ನಾಗರ ಪಂಚಮಿ ಆಯ್ತು, ಆನಂತರ ಬರುವಂತಹ ಒಂದು ಹಬ್ಬ ಅಂತ ಹೇಳಿದ್ರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಇನ್ನು ಮುಖ್ಯವಾಗಿ ಈ ಬಾರಿ ಶ್ರಾವಣ ಮಾಸದಲ್ಲಿ ಮೊದಲ ಶುಕ್ರವಾರ ಬಂದಿರುವಂತಹ ವಿಶೇಷ ಹಬ್ಬ ಕೂಡ ಹೌದು, ಅದು ಕೂಡ ಸಂಕ್ರಾಂತಿ ದಿನದಲ್ಲಿ ಬಂದಿದೆ. ಹಾಗಾಗಿ ಇವತ್ತು ಮುಖ್ಯವಾಗಿ ನಾಡವರ ಸಂಘ ಇವರ ವತಿಯಿಂದಲೂ ಕೂಡ ಈ ಗುರುವಾಯನಕೆರೆಯಲ್ಲಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ಬೆಳಗಿನ ಜಾವದಿಂದಲೂ ಕೂಡ ಇಲ್ಲಿ ಮುತ್ತೈದೆಯರು ಬಂದು, ಸುಮಂಗಲಿಯರು ಬಂದು ಎಲ್ಲ ಒಂದು ಸ್ವಸ್ತಿಕವನ್ನ ಇಟ್ಟು ಅಲ್ಲಿ ಈ ಒಂದು ವ್ರತವನ್ನ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವದಲ್ಲೂ ಕೂಡ ಉಪವಾಸವನ್ನ ಕೈಗೊಂಡು ಇಲ್ಲಿ ಇವತ್ತು ಒಂದು ಈ ಲಕ್ಷ್ಮಿಯ ಒಂದು ಏನದು ಭಾವಚಿತ್ರ ಇದೆ, ಆ ಒಂದು ಫೋಟೋ ಏನಿದೆ ಅದನ್ನ ಒಂದು ಅಲಂಕಾರವನ್ನ ಮಾಡಿ ಅಲ್ಲಿ ಈ ಒಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಬಳೆ ಆಗಿರ್ಬೋದು ಅಥವಾ ಹೊಸ ರೇಷ್ಮೆ ಸೀರೆ ಆಗಿರ್ಬೋದು, ತಲೆ ಪೂರ್ತಿ ಹೂವನ್ನ ಮುಡಿದುಕೊಂಡು ಬಂದು ಈ ಒಂದು ವ್ರತವನ್ನ ಮಾಡ್ತಾರೆ. ಅಂತ ಹೇಳಿದ್ರೆ ಈ ವರಲಕ್ಷ್ಮಿ ಅಂತ ಹೇಳಿದ್ರೆ ಎಲ್ಲ ವರವನ್ನ ಕೊಡುವಂತಹ ಲಕ್ಷ್ಮಿ ಅಂತಲೇ ಅರ್ಥ. ಹಾಗೆ ಮುಖ್ಯವಾಗಿ ಮುತ್ತೈದರು ನಮ್ಗೆ ಆರೋಗ್ಯವನ್ನ ಕೊಡಿ, ನಮ್ಗೆ ಸುಮಂಗಲರಿಗೆ ಇರುವಂತೆ ಮಾಡಿ ಅಂತ ಒಂದು ಎಲ್ಲವನ್ನ ಪೂಜೆಯನ್ನ ಮಾಡ್ತಾ ಈ ಒಂದು ಹಬ್ಬವನ್ನ ಮಾಡ್ತಾರೆ. ಎಲ್ಲ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು ಎಲ್ಲರೂ ಕೂಡ ಬಂದು ಈ ಒಂದು ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಒಂದು ರಶೀದಿಯನ್ನ ಮಾಡಿ ಒಂದು ಆ ಒಂದು ಪೂಜೆಯನ್ನ ಕೂಡ ಮಾಡಬಹುದು. ಹಾಗಾಗಿ ಇನ್ನು ಮುಖ್ಯವಾಗಿ ಇಲ್ಲಿ ಒಂದು ಅರ್ಚಕರು ಕೂಡ ಇದ್ದಾರೆ. ಒಡಿಲು ಕ್ಷೇತ್ರದ ಆ ಅರ್ಚಕರು ಇದ್ದಾರೆ, ರಾಘವೇಂದ್ರ ಅವರು. ಅವ್ರ ಜೊತೆ ಮಾತಾಡೋಣ, ಅವರಲ್ಲಿ ಕೇಳೋಣ ಈ ಒಂದು ವ್ರತದ ಮುಖ್ಯವಾದ ವ್ರತದ ಬಗ್ಗೆ ಮಾತಾಡೋಣ. ಅರ್ಚಕರೇ, ಇವತ್ತು ವರಮಹಾಲಕ್ಷ್ಮಿ ವ್ರತ, ಸೊ ಈ ವ್ರತದ ಬಗ್ಗೆ ನೀವು ಏನ್ ಹೇಳ್ತೀರಾ? ಈ ವ್ರತವನ್ನ ಯಾಕೆ ಮಾಡ್ಬೇಕು, ಮುತ್ತೈದೆಯರು ಎಸ್ಪೆಷಲ್ ಆಗಿ ಯಾಕೆ ಮಾಡ್ಬೇಕು ಅಂತ?
ಸಮಾಜದಲ್ಲಿ ಸಂಘಶಕ್ತಿಗೆ ಮೂಲಾಧಾರವಾದದ್ದು ಸ್ತ್ರೀ ಶಕ್ತಿ ಎಂಬುದು ನಾವು ಪ್ರಕೃತದಲ್ಲಿ ಕಾಣುವಂಥದ್ದು. ಸ್ತ್ರೀ ಶಕ್ತಿ ಎಲ್ಲದರಲ್ಲೂ ಕೂಡ ಮುನ್ನೆಲೆಯಲ್ಲಿ ಬರುವಂಥದ್ದು. ಅಂತಹ ಸ್ತ್ರೀಯರು ಸಮಾಜದಲ್ಲಿ ಸಬಲರಾಗಿ ಬರಬೇಕು ಅಂತ ಆದರೆ, ಈ ಒಂದು ಕಲಿಗಾಲದಲ್ಲಿ ಅಬಲರಾದಂತಹ ಸ್ತ್ರೀಯರು ಸಬಲರಾಗಬೇಕು ಅಂತ ಆದರೆ ಅವರಿಗೆ ಧಾರ್ಮಿಕವಾದಂಥ ಹಿನ್ನೆಲೆಯಲ್ಲಿ ಶಕ್ತಿ ಸಾಮರ್ಥ್ಯಗಳು ಬರುವಂಥದ್ದು ಯಾವಾಗ ಅಂತ ಹೇಳಿದ್ರೆ, ಅವರಲ್ಲಿ ಮೈ ತುಂಬ ಆ ಒಂದು ಸೌಭಾಗ್ಯ ಇದ್ದಾಗ, ಅವರು ಆ ಸೌಭಾಗ್ಯವತಿಯಾಗಿದ್ದಾಗ ಸಮಾಜದಲ್ಲಿ ಮುನ್ನೆಲೆಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಸೌಭಾಗ್ಯಗಳು ಸಿದ್ಧಿ ಆಗ್ಬೇಕಂತಂದ್ರೆ ಅವರು ಇಂಥ ಒಂದು ವ್ರತವನ್ನು ಮಾಡಿದ್ರೆ ಆ ವ್ರತ ಅವರ ಎಲ್ಲ ಇಷ್ಟಾರ್ಥವನ್ನು ಕೊಡುವ ಮೂಲಕವಾಗಿ ಅವರಿಗೆ ಸಮಾಜದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೆ ಒಂದು ಪ್ರಧಾನ ಪ್ರಬಲವಾದ ಶಕ್ತಿಯಾಗಿ ಅದು ಅವರನ್ನು ಮುಂದುವರಿಸ್ತದೆ. ಅದರಿಂದ ಎಲ್ಲ ಮಹಿಳಾ ಮಣಿಗಳು ತಮ್ಮ ಗಂಡಂದಿರು ಸಬಲರಾಗಿರ್ಬೇಕು. ಯಾಕಂದ್ರೆ ಅವರು ಸಮಾಜಕ್ಕೆ ಹೊರಗೆ ಬರುವಾಗ ಅವರಿಗೊಂದು ಆಧಾರ ಬೇಕು, ಊರುಗೋಲು ಅಂತ ಬೇಕು. ಅದು ಯಾವುದು ಅಂತ ಕೇಳಿದ್ರೆ, ನನಗೇನಾದ್ರೂ ತೊಂದರೆ ಆದ್ರೆ ನನ್ನ ಯಜಮಾನ ನನ್ನ ಹಿಂದೆ ಇದ್ದಾನೆ ಎಂಬ ಒಂದು ದೃಷ್ಟಿಯ ಕೋನ ಬರಬೇಕು ಅಂತ ಆದ್ರೆ ಗಂಡ ಅಂತೇಳಿ ಒಬ್ಬ ಮನೆಯಲ್ಲಿ ಇರಬೇಕಾಗ್ತದೆ. ಅವರು ಎದುರಲ್ಲಿ ಕಾಣದಿದ್ರು ಕೂಡ ಆ ಸ್ತ್ರೀ ಶಕ್ತಿಗೆ ಅವರು ಪ್ರಧಾನವಾದಂತಹ ಬಲ ಆಗಿರ್ತಾರೆ. ಅಂತ ಗಂಡನ ಉದ್ದೇಶದಲ್ಲಿ ಪತಿವ್ರತಾಸ್ತ್ರೀ, ತನ್ನ ಪತಿ ಅವನು ಆಯುಷ್ಯವಂತನಾಗಿರ್ಬೇಕು, ನನ್ನ ಸೌಭಾಗ್ಯ ಸ್ಥಿರ ಆಗಿರ್ಬೇಕೆಂಬ ಉದ್ದೇಶದಲ್ಲಿ ಪಾರ್ವತಿ ತನ್ನ ಈಶ್ವರನನ್ನು ಪಡೆದ ಹಾಗೆ ಅವರು ಕೂಡ ತನ್ನ ಗಂಡನ ಬಗ್ಗೆ ವಿಶೇಷವಾಗಿ ಪ್ರಾರ್ಥಿಸುವಂತಹ ಪೂಜೆ ಅದು ವರಮಹಾಲಕ್ಷ್ಮಿ ಪೂಜೆ ಅಂತೇಳಿ. ಅಂತಹ ವರಮಹಾಲಕ್ಷ್ಮಿ ಪೂಜೆಯನ್ನು ವ್ರತದ ರೂಪದಲ್ಲಿ ಮಾಡಿಕೊಂಡು ಆ ವರವನ್ನು, ದೇವಿಯ ವರವನ್ನು ಪಡೆದುಕೊಂಡ್ರೆ ಅವರಿಗೆ ಆ ವರವೇ ಅವರ ಸಮಾಜದಲ್ಲಿ ಸ್ತ್ರೀ ಶಕ್ತಿಯನ್ನು ಮುಂದುವರಿಸಲಿಕ್ಕೆ ಬೇಕಾದಂತ ಒಂದು ದಾರಿದೀಪ ಆಗ್ತದೆ. ಅದರಿಂದ ಈ ಒಂದು ಕಲಿಗಾಲದಲ್ಲಿ ಅತ್ಯಂತ ಕ್ಷಿಪ್ರ ಶೀಘ್ರ ಫಲಪ್ರದವಾಗಿರುವಂತಹ ಎಲ್ಲ ಕಷ್ಟ ನಷ್ಟ ದುಃಖ ಶೋಕಾದಿಗಳನ್ನು ದೂರ ಮಾಡುವಂತಹ ಈ ಒಂದು ಪೂಜೆ ಇದು ಔಚಿತ್ಯಪೂರ್ಣವಾದ ಪೂಜೆ ಅಂತ ಹೇಳಲಿಕ್ಕೂ ಬಯಸುವ ಮೂಲಕವಾಗಿ ಎಲ್ಲ ಸಮಾಜ ಬಾಂಧವರು ಇನ್ನೂ ಅತಿಶಯವಾಗಿ ಭಕ್ತಿ ಶ್ರದ್ಧೆಯಿಂದ ವ್ರತ ಬದ್ಧರಾಗಿದ್ದುಕೊಂಡು ಪೂಜೆಯನ್ನು, ಯಾವುದೇ ಒಂದು ಪೂಜಾದಿಗಳು ಕೂಡ ಅದು ಆಡಂಬರಕ್ಕೆಲ್ಲ, ಅದು ಅವರು ಸ್ವತಃ ಶ್ರದ್ಧೆಯಿಂದ ಆಂತರ್ಯವಾಗಿ ಅದನ್ನು ತಿಳಿದುಕೊಂಡು ಮಾಡಿದರೆ ಅದು ಫಲಪ್ರದ ಅಂತ ಲೆಕ್ಕ. ಅದರಿಂದ ವಿಶೇಷವಾಗಿ ಅದರಲ್ಲಿ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ವ್ರತದ ರೂಪದಲ್ಲಿ ಅದನ್ನು ಆಚರಣೆ ಮಾಡಿಕೊಂಡು ಅದನ್ನು ಅನುಷ್ಠಾನ ಮಾಡಿ ತಮ್ಮ ಮಕ್ಕಳಿಗೂ ಕೂಡ ಅದನ್ನು ಉಪದೇಶ ಮಾಡುವ ಮೂಲಕವಾಗಿ ಈ ಒಂದು ಸನಾತನ ಧರ್ಮ ತನ್ನ ಮೂಲಕವಾಗಿ ಬೆಳಗಲಿ, ಇಡೀ ಲೋಕಕ್ಕೆ ಉದ್ಧಾರ ಆಗಲಿ, ಲೋಕದಲ್ಲಿ ನಾವು ಕಾಣುವಂತಹ ಇತ್ತೀಚೆಗೆ ಆಗುವಂತಹ ದುರ್ಭಿಕ್ಷೆಗಳೆಲ್ಲ ಕೂಡ ಈ ಮೂಲಕವಾಗಿ ಪರಿಹಾರ ಆಗಲಿ, ಎಲ್ಲರಿಗೂ ಕ್ಷೇಮ ಆಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಇನ್ನೊಂದು, ಈ ಬಾರಿ ಈ ಶ್ರಾವಣ ಮಾಸದಲ್ಲಿ ಮೊದಲ ಶುಕ್ರವಾರ ಕೂಡ ಬಂದಿದೆ, ಜೊತೆಗೆ ಏಕಾದಶಿ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಕಡೆ ಕನ್ಫ್ಯೂಷನ್ ಇದೆ, ಅಂದ್ರೆ ಈ ಬೆಳಗಿನ ಪೂಜೆ ಮಾಡ್ಬೇಕು ಅಥವಾ ಸಂಜೆ ಪೂಜೆ ಮಾಡ್ಬೇಕು ಅಂತ ಒಂದು ಗೊಂದಲ ಕೂಡ ಇದೆ. ಸೊ ಯಾವ ಸಮಯದಲ್ಲಿ ಈ ಒಂದು ವ್ರತವನ್ನ ಮಾಡಿದ್ರೆ ಅದು ಒಂದು ಪರಿಪೂರ್ಣ ಆಗುತ್ತೆ ಅಂತ?
ವರಮಹಾಲಕ್ಷ್ಮಿ ವ್ರತ, ಏಕಾದಶಿ ಕೂಡ ಒಂದು ವ್ರತ. ಈ ವ್ರತಗಳ ವಿಚಾರಕ್ಕೆ ಹೋದಾಗ ವ್ರತಗಳನ್ನು ಆಚರಣೆ ಮಾಡುವಂಥದ್ದು ಸಂದಿಗ್ಧತೆಗೆ ಒಂದು ನಮ್ಮಲ್ಲಿ ಒಂದು ಸಮಾಧಾನವನ್ನು ನಾವೇ ಕಾಣಬೇಕು ಅಂತ ಎಲ್ಲದಕ್ಕೂ ಕೂಡ. ವ್ರತಗಳನ್ನು ಆಚರಣೆ ಮಾಡುವಾಗ ಆ ವ್ರತಗಳು ಅದು ಅವನವನ ವೈಯಕ್ತಿಕವಾದಂತಹ ಧಾರಣಾಶಕ್ತಿಯನ್ನು ಮಾಡ್ಲಿಕ್ಕಿರುವಂಥದ್ದು, ವೃದ್ಧಿ ಮಾಡ್ಲಿಕ್ಕಿರುವಂಥದ್ದು. ಅದರಿಂದ ಮನೆಯಲ್ಲಿ ಮಾಡುವಾಗ ಈ ಎಲ್ಲ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ವಿಚಾರ ಮಾಡಲಿಕ್ಕೆ ಬರ್ತದೆ. ಸಂಘದ ಅಡಿಯಲ್ಲಿ ಸಾಮೂಹಿಕವಾಗಿ ಮಾಡುವಾಗ ಆ ಒಂದು ವಿಚಾರಗಳಲ್ಲಿ ನಾವು ಅಷ್ಟು ಪರಿಗಣನೆಗೆ ತಗೊಳ್ಳಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಏಕಾದಶಿ ವ್ರತ ಬಂದಾಗ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ಪೂರ್ವದ ಶುಕ್ರವಾರ ಬೇಕು ಅಂತ ನಿಯಮ ವರಮಹಾಲಕ್ಷ್ಮಿಗೆ. ಆ ನಿಯಮವನ್ನು ಇಟ್ಟುಕೊಂಡು ಹೋದಾಗ ಇದಕ್ಕೆ ಹಿಂದಿನ ಶುಕ್ರವಾರ ಮಾಡಬಹುದು ಅಂತ ಕೇಳಿದ್ರೆ ಅವತ್ತು ನಮ್ಮ ಎಲ್ಲ ಈ ಪರಶುರಾಮ ಕ್ಷೇತ್ರಕ್ಕೆ ಮೂಲ ಶಕ್ತಿ ನಾಗಶಕ್ತಿ, ನಾಗರ ಪಂಚಮಿ ಬಂತು. ಇನ್ನು ಇದನ್ನು ಬಿಟ್ಟು ಮುಂದಿನ ಶುಕ್ರವಾರ ಮಾಡು ಅಂತ ಹೇಳಿದ್ರೆ ಅದು ಪೌರ್ಣಮಿ ಇಲ್ಲ, ಅಮಾವಾಸ್ಯೆಯ ಮುಂದಿನ ಶುಕ್ರವಾರ ಆಗ್ತದೆ. ಶ್ರಾವಣ ಮಾಸ ಉಂಟು, ಆದ್ರೆ ಇದೆಲ್ಲ ಗೊಂದಲಗಳು. ಈ ಗೊಂದಲಗಳು ಬರುವಾಗ ಮನೆಯಲ್ಲಿ ಮಾಡುವವರಿಗೆ ಇದನ್ನೆಲ್ಲ ವ್ರತದ, ಈಗ ನಾವು ಇಲ್ಲಿ ಸಂಘದ ಅಡಿಯಲ್ಲಿ ನಾವು ಮಾಡಿದ್ದೇವೆ. ಇಲ್ಲಿ ಮಾಡುವಾಗ ಇದೊಂದು ಸಂಘದ ಶಕ್ತಿಗೋಸ್ಕರವಾಗಿ ಇಲ್ಲಿ ಒಂದು ಬಂದು ಮಾಡಿದ್ದೇವೆ. ಮನೆಯಲ್ಲಿ ಆಗ್ಬೇಕಾದ್ರೆ ಆ ಏಕಾದಶಿ ದಿವಸ ಬಂದಾಗ ಹೇಗೆ ಮಾಡಬೇಕು ಅಂತ ಕೇಳಿದ್ರೆ ಇವತ್ತಿನ ದಿವಸ ವ್ರತನಿಷ್ಠರಾಗಿರ್ಬೇಕು.
ಕಲಶ ಪ್ರತಿಷ್ಠಾಪನೆ ಮಾಡಬೇಕು, ಅರ್ಘ್ಯಪಾದ್ಯ ಎಲ್ಲ ಕೊಟ್ಟು ಆಭರಣ ಎಲ್ಲ ಹಾಕಬೇಕು. ನಾಳೆ ದಿವಸ ದೇವಿಗೆ ನೈವೇದ್ಯ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ದೇವಿ ತನ್ನ ನಾರಾಯಣನ, ಲಕ್ಷ್ಮೀ ತನ್ನ ನಾರಾಯಣ ಅಥವಾ ಪಾರ್ವತಿ ಈಶ್ವರ ದೇವರ ಉದ್ದೇಶದಲ್ಲಿ ವ್ರತ ಮಾಡುವಂಥದ್ದು ಅಂತ ಲೆಕ್ಕ. ಅವರು ಮಾಡಿದ್ದನ್ನು ನಾವು ಮಾಡುದು, ಕನ್ನಡಿ ಎದುರಲ್ಲಿ ನಿಂತದ್ದನ್ನು ನಮ್ಮ ರೂಪವನ್ನು ನಾವು ನೋಡುವುದು ಅಂತ. ದೇವರ ರೂಪವನ್ನು ನಾವು ಈ ಹೆಣ್ಮಕ್ಕಳೆಲ್ಲ ಸೌಭಾಗ್ಯ ಹೆಣ್ಮಕ್ಕಳೆಲ್ಲ ಪಾರ್ವತಿ ಇದ್ದಾಗೆ, ಅವರ ಗಂಡ ಅಂತ ಹೇಳಿದ್ರೆ ನಾರಾಯಣ ಇದ್ದಾಗೆ ಅಂತ. ನಾರಾಯಣನನ್ನು ಉದ್ದೇಶವಾಗಿ ಅವರು ಮಾಡಿದ ವ್ರತ ಅಂದ್ರೆ ಅವರು ಉಪವಾಸ ಇದ್ದು ಮಾಡಿದ್ರು. ಆ ಉಪವಾಸಕ್ಕೆ ತೊಂದರೆ ಆಗದ ರೀತಿಯಲ್ಲಿ ವ್ರತವನ್ನು ಮಾಡಬೇಕು. ಹಾಗಾದ್ರೆ ಎಲ್ಲ ಆ ವ್ರತದ ಹಿನ್ನೆಲೆಯಲ್ಲಿ ಕೆಲವು ಆಚರಣೆಗಳನ್ನು ಮಾಡಬೇಕಾಗ್ತದೆ. ಅದು ಮನೆಯಲ್ಲಿ ಆಗುವಾಗ ಆ ಎಲ್ಲ ಆಚರಣೆಗಳನ್ನು ಮಾಡಿಕೊಂಡು ನಾಳೆಯ ದಿವಸ ಆ ನೈವೇದ್ಯ ಪೂರ್ಣ ಭಕ್ಷ್ಯ ಎಲ್ಲ ಮಾಡಿಕೊಂಡು ವಿಶೇಷ ನೈವೇದ್ಯ ಮಾಡಿಕೊಂಡು ಆ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಇವತ್ತಿನ ದಿವಸ ಕಲಶ ಇಟ್ಟು ಆಭರಣ ಎಲ್ಲ ವಸ್ತ್ರ, ರೇಷ್ಮೆ ವಸ್ತ್ರ, ಬೆಳ್ಳಿ ಬಂಗಾರ ಎಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆಯನ್ನು ನಿಲ್ಲಿಸಿ ನಾಳೆ ಆ ದೇವಿಗೆ ನೈವೇದ್ಯ ಮಾಡಿ ಆ ಪೂಜೆಯನ್ನು ಪರಿಸಮಾಪ್ತಿ ಮಾಡುವುದು. ಇದು ಏಕಾದಶಿಯ ಒಂದು ಹಿನ್ನೆಲೆಯಲ್ಲಿ ಮಾಡಬೇಕಾದ ಆಚರಣೆ. ಆದ್ರೆ ಇಲ್ಲಿ ನಾವು ಈಗ ಮಾಡಿದ್ದೇವೆ ಯಾಕೆ ಅಂತ ಹೇಳಿದ್ರೆ, ಇದು ಸಂಘದ ಅಡಿಯಲ್ಲಿ ಮನೆಯಲ್ಲಿ ಆಗುವಂಥದ್ದಲ್ಲ, 10 ಜನ ಸೇರಿ ಆಗುವಂಥದ್ದು. ನಾಳೆವರೆಗೆ ಇಲ್ಲಿ ಕಾಯಲಿಕ್ಕೆ ಅವಕಾಶ ಬರುವುದಿಲ್ಲ. ಅದರಿಂದ ಈ ಒಂದು ಮಾರ್ಪಾಡನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದ್ದೇವೆ.
ಓಕೆ, ಕೇಳಿದಳ ವೀಕ್ಷಕರೇ, ಈ ಬಾರಿ ಏಕಾದಶಿ ಬಂದಿರುವ ಕಾರಣಕ್ಕೋಸ್ಕರ ಯಾವ ರೀತಿಯಾಗಿ ಈ ಒಂದು ವ್ರತವನ್ನ ಮಾಡ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಕೂಡ ಈ ಒಂದು ಅರ್ಚಕರು ತುಂಬಾ ವಿವರವಾಗಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಈ ಬಂಟರ ಯಾನೆ ನಾಡವರ ಸಂಘ ಇಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂತಹ ಶೋಭಾ ಶೆಟ್ಟಿ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಅವರು ಈ ವ್ರತವನ್ನ ಯಾವ ರೀತಿ ಕೈಗೊಂಡ್ರು, ಎಷ್ಟೊತ್ತಿಗೆ ಇಲ್ಲಿ ಪೂಜೆ ಪುನಸ್ಕಾರ ನಡೀತು ಅನ್ನೋದನ್ನ ಮಾತಾಡೋಣ. ನಮಸ್ತೆ ಶೋಭಾ ಶೆಟ್ಟಿ ಅವರೇ.
ನಮಸ್ತೆ.
ಓಕೆ, ಇವತ್ತು ವರಮಹಾಲಕ್ಷ್ಮಿ ವ್ರತಾಚರಣೆ, ಹೆಣ್ಮಕ್ಳ ಮುಖ್ಯವಾಗಿ ಸುಮಂಗಲಿಯರ ಹಬ್ಬ ಇದು. ಸೊ ಇಲ್ಲಿ ಈ ಒಂದು ಸಂಘದಲ್ಲಿ ಬೆಳಗ್ಗೆ ಎಷ್ಟು ಗಂಟೆಯಿಂದ ಈ ಪೂಜೆ ನಡೆಯಿತು, ಇಲ್ಲಿನ ಪದ್ಧತಿ ಎಲ್ಲ ಯಾವ ಇಷ್ಟು ವರ್ಷದಿಂದ ನಡೆದುಕೊಂಡು ಬರ್ತಾ ಇದೆ ಅಂತ?
ಇಲ್ಲಿ 18 ವರ್ಷದಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಬೆಳಿಗ್ಗೆ 9:30ಗೆ ಪೂಜೆ ಪ್ರಾರಂಭ ಆಗ್ತದೆ. ಮೊದಲು ಮಹಿಳೆಯರು ತುಂಬಾ ವ್ರತದಲ್ಲಿದ್ರು. ಇವಾಗ ಅಲ್ಲಿ ಅಲ್ಲಿ ತುಂಬಾ ಪೂಜೆಗಳು ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಪೂಜೆಗಳು ನಡೀತಾ ಇದೆ. ಅದಕ್ಕೆ ಇಲ್ಲಿ ಸ್ವಲ್ಪ ಪೂಜೆಗೆ ಕೂತ್ಕೊಳ್ಳೋರು ಸ್ವಲ್ಪ ಕಮ್ಮಿ ಆಗಿದ್ದಾರೆ ನಮ್ಮ ಬಂಟ ಬಾಂಧವರು. ಮತ್ತೆ ನಮ್ಗೆ 18 ವರ್ಷದಿಂದ ನಾವೀಗ ವ್ರತವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಗೆ ಖುಷಿ ಇದೆ. ನಾವು ಬಂಟ ಬಾಂಧವರೆಲ್ಲ ಸೇರಿ ಮಾಡುವಂತ ವ್ರತ ತುಂಬಾ ಖುಷಿಯಾಗಿದೆ. ನಾವು ಇದರಲ್ಲಿ ಒಂದು ತೃಪ್ತಿ ಉಂಟು ನಮ್ಗೆ. ಪ್ರತಿ ವರ್ಷ ಇಲ್ಲಿ ಬಂದು ನಮ್ಗೆ ಇದು ಒಟ್ಟಿಗೆ ಕೂತು ತುಂಬಾ ಮಂದಿ ನಾವು ಒಟ್ಟಿಗೆ ಕೂತು ವ್ರತ ಮಾಡಿ ಇದನ್ನೆಲ್ಲ ನೆರವೇರಿಸುವುದು ತುಂಬಾ ಖುಷಿಯ ವಿಷಯ.
ಓಕೆ, ಉಪವಾಸ ಕೂಡ ಮಾಡ್ತಾ ಇದ್ದೀರಾ, ಜೊತೆಗೆ ಇವತ್ತು ಏಕಾದಶಿ ಕೂಡ ಹೌದು. ಏಕಾದಶಿ ವ್ರತವನ್ನು ಕೂಡ ಮಾಡ್ತಾ ಈ ವರಮಹಾಲಕ್ಷ್ಮಿ ವ್ರತವನ್ನ ಕೂಡ ಮಾಡೋದು ನಿಮ್ಗೆ ಯಾವ ರೀತಿ ನಡೀತು ಇವತ್ತು ಅಂತ?
ಅಂದ್ರೆ ಏಕಾದಶಿ ಇತ್ತು ಅಂತ ನಮ್ಗೆ ಗೊತ್ತಿತ್ತು. ಆದ್ರೆ ನಾವು ಭಟ್ರ ಹತ್ರ ಕೇಳುವಾಗ ಏಕಾದಶಿ ಇದ್ರೂ ಪರವಾಗಿಲ್ಲ, ನಿಮ್ಮ ಅದು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿ ಅಂತ ಹೇಳಿದ್ರು. ಹಾಗೆ ನಾವು ವ್ರತವನ್ನು ಮಾಡಿದೆವು. ಈಗ ಬೆಳಿಗ್ಗೆ ನಾವು ಉಪವಾಸದಲ್ಲಿದ್ದೇವೆ, ಮಧ್ಯಾಹ್ನ ನಾವು ಈಗ ಊಟ ಮಾಡ್ತೇವೆ, ಮತ್ತೆ ಸಂಜೆ ಉಪವಾಸ.
ಓಕೆ, ಇವತ್ತು ನೀವು ಬೆಳಗ್ಗೆ ಉಪವಾಸ ಮಾಡಿದ್ರಲ್ಲ, ಒಂದು ತೊಟ್ಟು ನೀರು ಕೂಡ ಕುಡಿಯಲ್ಲ. ಸೊ ಎಷ್ಟು ಹೊತ್ತಿಗೆ ನೀವು ಒಂದು ಊಟವನ್ನ ಮಾಡಬಹುದು ಸೇವನೆ?
ನಾವು ಒಂದು ತೊಟ್ಟು ನೀರು ಕುಡಿಲಿಲ್ಲ ಅಂತ ಏನಿಲ್ಲ, ಬೆಳಿಗ್ಗೆ ಚಹಾ ಕುಡ್ದಿದ್ದೇವೆ. ಅಂದ್ರೆ ಕೆಲವು ಅವರಿಗೆ ತಲೆನೋವೆಲ್ಲ ಬರ್ತದಲ್ಲ ಮೇಡಮ್, ಹಾಗೆ ಚಹಾ ಕುಡ್ದಿದ್ದೇವೆ. ಮತ್ತೆ ಈಗ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡ್ತೇವೆ.
ಓಕೆ ಓಕೆ ಪ್ರತಿ ವರ್ಷ ಕೂಡ ಎಷ್ಟು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಬರ್ತಾ ಇದ್ದಾರೆ ಅಂತ?
ಕಳೆದ ಸಲ 200 ಮಂದಿ ಇದ್ರು, ಈ ಸಲ ಸಹ 200 ಮಂದಿ ಆಗ್ತಾರೆ. ಅಂದ್ರೆ ಅವರು ಚಂದ್ರಮೋಹನ್ ರೈ ಫ್ಯಾಮಿಲಿ ಟ್ರಸ್ಟ್ ಅಂತ ಅವರು ಅನ್ನದಾನ ಮಾಡುದು, ಪ್ರತಿ ವರ್ಷ ಅವರೇ ಮಾಡ್ತಾ ಇದ್ದಾರೆ ಇಲ್ಲಿ.
ಈ ವ್ರತದ ಬಗ್ಗೆ ನೀವು ಏನ್ ಹೇಳ್ತೀರಾ? ಎಲ್ಲ ಮುತ್ತೈದೆಗಳು ಸೇರಿದರೆ ನೀವು ಕೂಡ ಬಂದಿದ್ದೀರಾ, ಈ ವ್ರತ ಎಷ್ಟು ಚೆನ್ನಾಗಿ ಆಯ್ತು ಅಂತ ಹೇಳಿ.
ಸರಿ, ಇದು ನಮ್ಮ ಬಂಟರ ಸಂಘ ಅಂದ್ರೆ ನಮ್ಮ ಒಂದು ಬಂಟರ ಪರಂಪರೆ ಇರ್ಬೋದು, ಸಂಸ್ಕೃತಿ ಆಚರಣೆ ಇರ್ಬೋದು, ಇದರಲ್ಲಿ ಬಂಟರು ಯಾವಾಗಲೂ ಹಿಂದೆ ಇಲ್ಲ. ನಮ್ಮ ಈ ಪರಶುರಾಮ ಷಷ್ಠಿ ನೋಡೋದಾದ್ರೆ ನಮ್ಮ ಬಂಟರೇ ಮುಂದೆ ಎಲ್ಲ ನಿಂತು ಮಾಡಿದಂತ ಒಂದು ಎಲ್ಲ ಸಂಸ್ಕೃತಿ ಮತ್ತೆ ಸಂಸ್ಕಾರ ಮತ್ತೆ ಆಚರಣೆ. ಅದರಲ್ಲಿ ಈ ವರಮಹಾಲಕ್ಷ್ಮಿ ಕೂಡ ಒಂದು. ಅದರಲ್ಲಿ ಈ ಮಹಿಳೆ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಮಹಿಳೆ ಒಂದು ಸಮಾಜದ ಶಕ್ತಿ. ನಮ್ಮ ಬಂಟರ ಸಂಘ ಇರ್ಬೋದು, ಯಾವೇ ಸಂಘ ಸಂಸ್ಥೆಯಲ್ಲಿ ಇರ್ಬೋದು, ಮಹಿಳೆ ಅಂದ್ರೆ ಅವರಿಗೆ ಪ್ರಾತಿನಿಧ್ಯ. ಈಗ ನೋಡಿ, ನಮ್ಮ ಪಾರ್ಲಿಮೆಂಟ್ ಕೂಡ 33% ಮಹಿಳೆಯರ ರಿಸರ್ವೇಶನ್ ಕೊಟ್ಟಿದೆ. ನಮ್ಮ ಸಂಘ ಸಂಸ್ಥೆ ಕೂಡ ಮಹಿಳೆಯರಿಗೆ ಬಹಳಷ್ಟು ನಾವು ಅವರಿಗೆ ಬೆನ್ನು ತಟ್ಟಿ ಅವರನ್ನು ಪ್ರೋತ್ಸಾಹಿಸಿದ್ದೇವೆ. ಮಂಗಳೂರಿನ ವಿದ್ಯಾರ್ಥಿ ಭವನ ಇರ್ಬೋದು, ನಿಮ್ಗೆ 75 ವರ್ಷ ಆಯ್ತು ಅದಕ್ಕೆ. ನಮ್ಮ ಫಸ್ಟ್ ರಿಜಿಸ್ಟ್ರೇಷನ್ ಅಂತ ಹೇಳ್ತಾರೆ ಮಂಗಳೂರಲ್ಲಿ. ಹಾಗಾಗಿ ಬಂಟರ ಸಂಘ ಕೂಡ ಬಹಳಷ್ಟು ಹಿಂದಿನಿಂದಲೇ ಮಹಿಳೆಯರಿಗೆ ಒಂದು ವಿದ್ಯಾರ್ಥಿ ನಿಲಯ ಸ್ಥಾಪಿಸಿ ವಿದ್ಯೆ ಒಂದು ಕಲಿಯುವಂತ ಒಂದು ಮುತುವರ್ಜಿ ವಹಿಸಿ ನಮ್ಮ ಹಿರಿಯರು ಇದನ್ನೊಂದು ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂಟರ ಸಂಘ ಬೆಳ್ತಂಗಡಿಯಲ್ಲಿ ಕೂಡ ನಮ್ಮ ಗ್ರಾಮೀಣ ಪ್ರದೇಶ ಆದ್ರೂ ಕೂಡ ಇನ್ನು ಮುಂದಿನ ಪೀಳಿಗೆ ಬಹಳಷ್ಟು ಸಂಸ್ಕಾರ ಭರಿತವಾಗಿ ಮುಂದೆ ಬರಲಿದ್ದಾರೆ. ಇಲ್ಲಿ ಈ ದಿನ ಇದೊಂದು ನಮ್ಮ ಈ ವರಲಕ್ಷ್ಮಿ ಪೂಜೆಯನ್ನು ಪ್ರತಿ ವರ್ಷ ಕೂಡ ಇಲ್ಲಿ ಮಹಿಳೆಯರು ಸೇರಿ ಆಚರಿಸಿದ್ದಾರೆ. ನಾವೆಲ್ಲ ಅವರನ್ನು ಪ್ರೋತ್ಸಾಹಿಸಿ ಹುರಿದುಂಬಿಸ್ತೇವೆ ಅಷ್ಟೇ. ಆದ್ರೆ ಇದು ಮಹಿಳೆಯರೇ ಕಾರ್ಯಕ್ರಮದಿಂದ ಇವರೊಂದು ಬಹಳ ಒಂದು ವ್ರತಾಚರಣೆಯಿಂದ ಒಂದು ಒಂದು ಅವರ ಇದು ಭಕ್ತಿ ಶ್ರದ್ಧೆಯಿಂದ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರಿಗೆಲ್ಲ ಶುಭವಾಗಲಿ. ಮತ್ತೆ ಅವರ ಎಣಿಸಿದಂತ ಒಂದು ಅವರ ಗಂಡನ ಉದ್ಯೋಗ ಇರಬಹುದು, ಅವರ ಇದು ಒಂದು ಆರ್ಥಿಕ ಪರಿಸ್ಥಿತಿ, ಇದೆಲ್ಲ ಈ ಮಹಾಲಕ್ಷ್ಮಿ ವರದಿಂದ ಉನ್ನತ ಅಭಿವೃದ್ಧಿಯನ್ನು ಅವರು ಸಾಧಿಸಲಿ, ಸಮಾಜಕ್ಕೆ ಇನ್ನಷ್ಟು ಒಳ್ಳೆಯದಾಗಲಿ ಎಂದು ಹೇಳುತ್ತಾ ನನ್ನ ಶುಭ ಹಾರೈಕೆ.
ಎಲ್ರು ಕೂಡ ಕೇಳೋದು, ಎಲ್ರು ಕೂಡ ಆರೋಗ್ಯವನ್ನ ಕೊಡಿ, ನಮ್ಗೆ ಮುತ್ತೈದೆ ಭಾಗ್ಯವನ್ನ ಕೊಡಿ ಅಂತ ಹೇಳಿದ್ರೆ, ನಮ್ಗೆ ಮುತ್ತೈದೆ ಇದ್ರೆ ಮಾತ್ರ ನಾವು ಒಂದು ನಮ್ಮ ಜನ್ಮ ಸಾರ್ಥಕ ಅನ್ನೋದು ಎಲ್ಲ ಒಂದು ಈ ಮುತ್ತೈದಲ್ಲಿರುವಂತಹ ಒಂದು ಭಾವನೆ ಕೂಡ ಹೌದು, ಅದೊಂದು ಇಮೋಷನ್ ಕೂಡ ಹೌದು. ಹಾಗಾಗಿ ಇವತ್ತು ಈ ಒಂದು ಬಂಟರ ಯಾನೆ ನಾಡವರ ಸಂಘದಲ್ಲಿ ಬೆಳಗ್ಗಿಂದಲೂ ಕೂಡ ಒಂದು ಪೂಜೆ ಪುನಸ್ಕಾರ ಎಲ್ಲ ಕೂಡ ನಡೆದುಕೊಂಡು ಬರ್ತಾ ಇದೆ. ಇನ್ನು ಮುಖ್ಯವಾಗಿ ಇವತ್ತು ನಾವು ಹೇಳ್ತಾ ಇರೋದು, ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರೆಲ್ಲ ಮನೆಯಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯವನ್ನ ಕೋರ್ತಾ, ಜೊತೆಗೆ ಎಲ್ಲರೂ ಕೂಡ ಈ ಸನ್ಮಂಗಳವನ್ನ ಕೊಡ್ಲಿ, ಎಲ್ಲರೂ ಕೂಡ ಅಷ್ಟೈಶ್ವರ್ಯ ಕೂಡ ಪ್ರಾಪ್ತಿಯಾಗ್ಲಿ ಅಂತ ಹಾರೈಸ್ತಾ, ಕ್ಯಾಮರಾ ಪರ್ಸನ್ ಪಂಚೇಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ news, ಗುರುವಾಯನಕೆರೆ.